Veerashaiva ಧರ್ಮದ ಮುಕುಟಮಣಿಗಳಂತಿರುವ ಪಂಚಪೀಠಗಳಲ್ಲಿ ಒಂದಾದ ಉಜ್ಜಯಿನಿ ಸದ್ಧರ್ಮ ಪೀಠ ಎರಡನೇ ಪೀಠವಾಗಿದೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಈಗಿನ ಕಲಿಯುಗದಲ್ಲಿಯೂ ಸಹ ಪಂಚಪೀಠಗಳಿಗೆ ತಮ್ಮದೇ ಆದ ಪುರಾತನ ಭವ್ಯ ಪರಂಪರೆ ಇರುವುದನ್ನು ಕಾಣಬಹುದು. ಉಜ್ಜಯಿನಿಯ ಸದ್ಧರ್ಮ ಪೀಠ ತ್ಯಾಗ ಮತ್ತು ಸಂಪತ್ತಿನ ಪೀಠವಾಗಿದ್ದು, ಈ ಪೀಠಕ್ಕೆ 112 ಜಗದ್ಗುರುಗಳ ಪರಂಪರೆ ಇದೆ. ಈ ಪೀಠ ಮಳೆಯ ಪೀಠವಾಗಿದ್ದು, ರೈತಪರ ಧಾನ್ಯ ಸಂಪತ್ತಿನ ಪರಂಪರೆಯನ್ನು ಬಿಂಬಿಸುತ್ತದೆ. ಭರತ ಹುಣ್ಣಿಮೆಯನ್ನು ಸದ್ಧರ್ಮ ಪೀಠದಲ್ಲಿ ರೈತರ ಸುಗ್ಗಿಯ ಸಂಭ್ರಮದ ಪ್ರತೀಕವಾಗಿ ಆಚರಣೆ ಮಾಡಲಾಗುತ್ತಿದೆ. ಸದ್ಧರ್ಮ ಪೀಠದ ಆರಾಧ್ಯ ದೈವ ಶ್ರೀ ಮರುಳಸಿದ್ದೇಶ್ವರನಾಗಿದ್ದು, ಈ ಸ್ವಾಮಿಯ ಭಕ್ತರು ಇಡೀ ರಾಜ್ಯದ ತುಂಬ ದೇಶ ವಿದೇಶಗಳಲ್ಲಿಯೂ ಇದ್ದಾರೆ. ಉಜ್ಜಯಿನಿ ಹಾಗೂ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಹಾಗೂ ರಾಜ್ಯದ ಭಕ್ತರ ಮನೆಗಳಲ್ಲಿ ಮರುಳಸಿದ್ಧ, ಸಿದ್ದೇಶ, ಸಿದ್ದಪ್ಪ, ಸಿದ್ಧಲಿಂಗಪ್ಪ ಎನ್ನುವ ಹೆಸರಿನ ವ್ಯಕ್ತಿಗಳು ನಮಗೆ ಅಪಾರವಾಗಿ ಸಿಗುತ್ತಾರೆ. ಅಷ್ಟೊಂದು ಪ್ರಸಿದ್ಧ ಈ ಮರುಳಸಿದ್ಧ. ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನವನ್ನು ಕಲ್ಯಾಣ ಚಾಲುಕ್ಯರು ನಿರ್ಮಿಸಿದರು ಎಂದು ಇತಿಹಾಸ ಹೇಳುತ್ತದೆ. ವಿಕ್ರಮಾದಿತ್ಯ ರಾಜ ತನ್ನ ಶನಿದೋಷ ಪರಿಹಾರ ಆಗಲೆಂದು ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಶಿಖರಕ್ಕೆ ತೈಲಾಭಿಷೇಕ ಮಾಡಿದ ಪ್ರತೀತಿ ಇದ್ದು, ಇಂದಿಗೂ ಈ ಪರಂಪರೆಯನ್ನು ಜರ್ಮಲಿ ಪಾಳೆಗಾರ ವಂಶಸ್ಥರು ಮುಂದುವರೆಸಿಕೊಂಡು ಬಂದಿದ್ದಾರೆ. ತೈಲವನ್ನು ಶಿಖರದ ಮೇಲೆ ಎರೆಯುವ ಅಪರೂಪದ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ಲಕ್ಷಾಂತರ ಭಕ್ತರು ಅಂದು ಉಜ್ಜಯಿನಿ ಸೇರುತ್ತಾರೆ. ತೈಲ ಮಳೆಯನ್ನು ನೋಡಿ ಪಾವನರಾಗುತ್ತಾರೆ. ಇಂತಹ ಅಪರೂಪದ ಆಚರಣೆ ದೇಶದಲ್ಲಿ ಎಲ್ಲಿಯೂ ಕಂಡುಬರುವುದಿಲ್ಲ. ಪ್ರತಿವರ್ಷ ಉಜ್ಜಯಿನಿ ಪೀಠದಿಂದ ಮಳೆ ಬೀಗ ತರಲು ಇಲ್ಲಿಯ ಆಯಾಗಾರರು ಕೊಪ್ಪಳ ಜಿಲ್ಲೆ ಸಿಂಧೋಗಿಗೆ ಹೋಗುತ್ತಾರೆ. ಈ ಅಪರೂಪದ ಆಚರಣೆ ಈಗಲೂ ಇಲ್ಲಿಯ ಭಕ್ತರು ಮುಂದುವರೆಸಿಕೊಂಡು ಬಂದಿದ್ದಾರೆ. ಭರತ ಹುಣ್ಣಿಮೆ ಹಬ್ಬದಲ್ಲಂತೂ ಇಡೀ ಸದ್ಧರ್ಮ ಪೀಠ ರೈತರು ಬೆಳೆದ ಫಸಲು ಧಾನ್ಯಗಳಿಂದ ಶೃಂಗಾರಗೊಳ್ಳುತ್ತದೆ. ಈ ಸಂದರ್ಭದಲ್ಲಿ 9 ಪಾದಗಟ್ಟೆಗಳಿಗೆ ಹೋಗಿ ಬರುವ ಭಕ್ತರು ಯಾತ್ರೆ ಮುಗಿಸಿಕೊಂಡು ಮಠಕ್ಕೆ ಬಂದಾಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಗೂ ಹಾಗೂ ಉಜ್ಜಯಿನಿ ಪೀಠದ ಜಗದ್ಗುರುಗಳಿಗೂ ಇಲ್ಲಿಯ ದಲಿತ ಮಹಿಳೆಯರು ಆರತಿಯನ್ನು ಮೊದಲು ಬೆಳಗುವ ಮೂಲಕ ಸಮಾನತೆ ಸಾರುವ ಸಂದೇಶವನ್ನು ಇಲ್ಲಿ ಕಾಣಬಹುದಾಗಿದೆ. ಜರಿಮಲೆ, ಚಿತ್ರದುರ್ಗದ ಪಾಳೇಗಾರರು, ಹರಪನಹಳ್ಳಿ ಪಾಳೇಗಾರರು, ವಾರಾಂಗಲ್ಲಿನ ಕಾಕತೀಯರು, ವಿಜಯನಗರದ ಅರಸರು, ಮಹಾರಾಷ್ಟ್ರದ ಅರ್ಜುನರು, ದೇವಾಣರು, ಕೆಳದಿಯ ಅರಸರು ರಾಜಗುರುಗಳಾಗಿ ಆಶ್ರಯ ನೀಡಿದ್ದ ಪೀಠ ಇದಾಗಿದ್ದು, ಉಜ್ಜಯಿನಿ ಸದ್ಧರ್ಮ ಪೀಠದ ಮೂಲ ಮಧ್ಯಪ್ರದೇಶದ ಕಾಳಿಕಾ ಉಜ್ಜಯಿನಿಯಾಗಿದ್ದು, ಆಗಿನ ಜಗದ್ಗುರುಗಳು ದೇಶ ಸಂಚಾರ ಕೈಗೊಂಡು ಇಲ್ಲಿಯೇ ಈಗಿರುವ ಕರ್ನಾಟಕದ ಉಜ್ಜಯಿನಿಯಲ್ಲಿ ಪೀಠ ಸ್ಥಾಪಿಸುವ ಮೂಲಕ ಈ ಸದ್ಧರ್ಮ ಪೀಠದ ಮಹಿಮೆಯನ್ನು ಹೆಚ್ಚಿಸಿದ್ದಾರೆ. ಉಜ್ಜಯಿನಿ ಒಳನೋಡು, ಹಂಪಿ ಹೊರನೋಡು ಎನ್ನುವ ಗಾದೆಯಿದೆ. ಅಂದರೆ ಉಜ್ಜಯಿನಿ ಒಳಗೆ ಹಂಪಿಯ ಕಲೆ ಶಿಲ್ಪವನ್ನು ವಿಜಯನಗರ ಸಾಮ್ರಾಜ್ಯಕ್ಕಿಂತಲೂ ಮುಂಚೆ ಇಲ್ಲಿ ಕಾಣಬಹುದಾಗಿತ್ತು. ಹಂಪಿಯ ಕಲ್ಲಿನ ರಥ, ಕಮಲಮಹಲ್ ಸೇರಿದಂತೆ ಹಲವು ಕಲಾಶಿಲ್ಪಗಳು ಮೊದಲು ಉಜ್ಜಯಿನಿಯಲ್ಲಿ ಇರುವುದು ಈ ಸದ್ಧರ್ಮ ಪೀಠದ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಶ್ರೀ ಮರುಳಸಿದ್ದೇಶ್ವರ ದೇವಾಲಯದ ಒಳಬಂದರೆ ಮೊದಲು ಮಹಾಮಾತೆ ಶ್ರೀ ಗೌರಮ್ಮ ದೇವಿಯ ದೇವಸ್ಥಾನ ಸಿಗುತ್ತದೆ. ನಂತರ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಸುಂದರ ಮೂರ್ತಿ ಭಕ್ತರನ್ನು ಬೆರಗುಗೊಳಿಸದೇ ಇರಲಾರದು. ಈ ಐತಿಹಾಸಿಕ ದೇವಾಲಯ ಕಲ್ಯಾಣ ಚಾಲುಕ್ಯ ಹಾಗೂ ಹೊಯ್ಸಳ ಮಿಶ್ರ ಶೈಲಿಯಲ್ಲಿದ್ದು, ಈ ದೇವಾಲಯದೊಳಗೆ ಸುತ್ತಲೂ ಇರುವ ಮೂರ್ತಿಗಳನ್ನು ನೋಡುವುದೇ ಭಾಗ್ಯ. ಇಲ್ಲಿ ಕಲ್ಲಿನಲ್ಲಿ ಅರಳಿದ ನಂದಿಯ, ಬಳಪ ಕಲ್ಲಿನ ಎರಡು ಮಗ್ಗುಲುಗಳಲ್ಲಿ ಅರಳಿರುವ ಲಕ್ಷ್ಮಿಯ ಧ್ಯಾನದ ಮೂರ್ತಿ ನೋಡಲು ಎರಡು ಕಣ್ಣುಗಳು ಸಾಲವು. ಇಲ್ಲಿಯ ಸದ್ಧರ್ಮಪೀಠ, ನ್ಯಾಯಪೀಠ, ಜಗದ್ಗುರುಗಳ ಸಿಂಹಾಸನ ನೋಡುವುದೇ ಸೋಜಿಗ. ಉಜ್ಜಯಿನಿ ಸದ್ಧರ್ಮ ಪೀಠದ ಕಳಶದಂತೆ ಕಂಗೊಳಿಸಿದ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಮೂರ್ತಿ ಹಾಗೂ ಶ್ರೀ ಸಿದ್ಧೇಶ್ವರ ಜಗದ್ಗುರುಗಳ ಮೂರ್ತಿ ನೋಡುವುದೇ ಪುಣ್ಯ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ, ಶ್ರೀಮದ್ ವೀರಶೈವ ಶಿವಯೋಗ ಮಂದಿರ, ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ, ಗದಗದ ವೀರೇಶ್ವರ ಪುಣ್ಯಾಶ್ರಮ ಸ್ಥಾಪನೆಗೆ ಉಜ್ಜಯಿನಿ ಪೀಠದ ಕೊಡುಗೆ ಅಪಾರ. ಇಂತಹ ಮೌಲ್ಯಗಳನ್ನು ಬಿತ್ತುವ ಸದ್ಧರ್ಮ ಪೀಠಕ್ಕೆ ನವೆಂಬರ್ 3, 2011ರಲ್ಲಿ ಉಜ್ಜಯಿನಿ ಸದ್ಧರ್ಮ ಪೀಠದ ಸಿಂಹಾಸನಾಧೀಶ್ವರ ಶ್ರೀ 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 1008 ಲಿಂಗೈಕ್ಯ ಜಗದ್ಗುರು ಮರುಳಸಿದ್ಧ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಮೃತ್ಯುಪತ್ರ ವಿಲ್ ಆಶಯದಂತೆ 112ನೇ ಜಗದ್ಗುರುಗಳಾಗಿ ಉಜ್ಜಯಿನಿ ಸದ್ಧರ್ಮ ಪೀಠಕ್ಕೆ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಪಟ್ಟಾಧಿಕಾರ ಪಡೆದರು. ಇವರ ಪಟ್ಟಾಧಿಕಾರ ಕಾರ್ಯಕ್ರಮ ಶ್ರೀ ರಂಭಾಪುರಿ ಶ್ರೀಗಳು, ಶ್ರೀಶೈಲ ಶ್ರೀಗಳು, ಶ್ರೀ ಕಾಶಿ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ರಾಜ್ಯದ ಆಗಿನ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡರವರ ನೇತೃತ್ವದಲ್ಲಿ, ಕೂಡ್ಲಿಗಿಯ ಅಂದಿನ ಶಾಸಕ ಬಿ ನಾಗೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಧಾರ್ಮಿಕ ವಿಧಿವಿಧಾನಗಳಿಂದ ನಡೆಯಿತು. ಈಗಿನ ಜಗದ್ಗುರುಗಳ ಮೂಲ ಹೆಸರು ರಾಜೇಂದ್ರ ಸ್ವಾಮಿ. ಇವರ ಸ್ವಂತ ಊರು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲ್ಲೂಕಿನ ಮುದೇನೂರು. ಶ್ರೀಶೈಲ ಜಗದ್ಗುರು ಲಿಂಗೈಕ್ಯ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ವಂಶಜರು ಇವರು. ಇವರ ತಂದೆ ಮಲ್ಲಿಕಾರ್ಜುನ ಸ್ವಾಮಿ, ತಾಯಿ ಲಿಂಗೈಕ್ಯ ರತ್ನಮ್ಮ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದವರು. ಕನ್ನಡ, ಹಿಂದಿ, ಸಂಸ್ಕೃತ, ಮರಾಠಿ, ಇಂಗ್ಲಿಷ್ ಭಾಷೆಗಳು ಸೇರಿದಂತೆ ಬಹುಭಾಷಾ ವಿಶಾರದರು ಇವರು. ಇವರು ಉಜ್ಜಯಿನಿ ಪೀಠಕ್ಕೆ ಜಗದ್ಗುರುಗಳಾಗಿ ಬಂದ ನಂತರ ಉಜ್ಜಯಿನಿ ಪೀಠದಲ್ಲಿ ಹೊಸ ಪರ್ವವೇ ಬಂದಂತಾಗಿದೆ. ಸದ್ಧರ್ಮ ಪೀಠದಲ್ಲಿ ಇಷ್ಟಲಿಂಗ ಪೂಜೆ, ವರಮಹಾಲಕ್ಷ್ಮಿಯ ಪೂಜೆಯ ದಿನಗಳಂದು ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಕಾರ್ತಿಕೋತ್ಸವ ಬರೀ ದೀಪ ಹಚ್ಚುವುದಾಗಿತ್ತು. ಆದರೆ ಈಗ ಶ್ರೀ ಮರುಳಸಿದ್ದೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವದಲ್ಲಿ ಸಾಂಸ್ಕೃತಿಕ ಉತ್ಸವ, ಸಾಮೂಹಿಕ ವಿವಾಹ, ಸ್ಥಳೀಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಉತ್ಸವ ಸೇರಿದಂತೆ ಊರಿನ ಹಬ್ಬವಾಗಿ ಕಂಗೊಳಿಸುವಂತೆ ಮಾಡುತ್ತಿರುವುದು ಜನಪರ ಸಾಂಸ್ಕೃತಿಕ ಮನಸ್ಥಿತಿಗೆ ಸಾಕ್ಷಿಯಾಗಿದೆ. ಉಜ್ಜಯಿನಿಯಲ್ಲಿ 108 ಕೊಠಡಿಗಳ ಯಾತ್ರಿ ನಿವಾಸ ನಿರ್ಮಾಣ, 27 ಕೊಠಡಿಗಳ ಗಣ್ಯರ ವಸತಿ ಗೃಹಗಳ ನಿರ್ಮಾಣ, 22 ಹಾಸ್ಟೆಲ್ ಆಧುನಿಕ ಕೊಠಡಿಗಳ ನಿರ್ಮಾಣ, ಉಜ್ಜಯಿನಿಯಲ್ಲಿ ಸಮುದಾಯ ಭವನ, ವಾಣಿಜ್ಯ ಮಳಿಗೆಗಳ ನಿರ್ಮಾಣ, ಮಠಕ್ಕೆ ಬರುವ ಭಕ್ತರಿಗೆ ಶೌಚಾಲಯ ನಿರ್ಮಾಣ, ಉಜ್ಜಯಿನಿ ಪೀಠದ 50 ಎಕರೆಯಲ್ಲಿ ಅಡಿಕೆ ಬೆಳೆ ಬೆಳೆಯುತ್ತಿರುವುದು, ಅಲ್ಲದೆ ಪ್ರತಿವರ್ಷ ಮಠ ಹಾಗೂ ಮಠದ ಜಮೀನಿನಲ್ಲಿ ಅರಣ್ಯೀಕರಣ ಮಾಡುತ್ತಾ ಬಂದಿದ್ದಾರೆ. ಇತ್ತೀಚೆಗೆ ಅನ್ನದಾಸೋಹ ಭವನವನ್ನು ಅತ್ಯಾಧುನಿಕವಾಗಿ ನಿರ್ಮಾಣ ಮಾಡಿದ್ದು, ಆಧುನಿಕ ತಂತ್ರಜ್ಞಾನದಿಂದ ಮಠಕ್ಕೆ ಬರುವ ಭಕ್ತರಿಗೆ ಶುಚಿ, ರುಚಿ, ಬಿಸಿ ಪ್ರಸಾದ ನೀಡುವ ವ್ಯವಸ್ಥೆ ಮಾಡಿರುವುದು. ಈ ಜಗದ್ಗುರುಗಳು ಪಟ್ಟಾಧಿಕಾರ ವಹಿಸಿಕೊಂಡಾಗಿನಿಂದ 300ಕ್ಕೂ ಹೆಚ್ಚು ಶ್ರೀ ಮರುಳಸಿದ್ದೇಶ್ವರ ಸದ್ಧರ್ಮ ಪೀಠದ ಚರಿತೆ, ಇತಿಹಾಸ ಕುರಿತು ಭಕ್ತಿಗೀತೆಗಳ ಆಡಿಯೋ ಸಿಡಿಗಳನ್ನು ಹೊರತಂದಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯಿಂದ ನೂತನವಾಗಿ ಕಾಲೇಜ್ ಮೈದಾನದಲ್ಲಿ 10 ಕೋಟಿ ಅನುದಾನದಲ್ಲಿ ಯಾತ್ರಿ ನಿವಾಸ ನಿರ್ಮಾಣಕ್ಕೆ ಮುಂದಾಗುತ್ತಿದ್ದಾರೆ. ಗೋಶಾಲೆ ನಿರ್ಮಾಣಕ್ಕೆ ಮುಂದಾಗಿದ್ದ ಇಲ್ಲಿ ಭಸ್ಮ ತಯಾರಿಕೆ ಕೇಂದ್ರ, ಗೋ ಉತ್ಪನ್ನಗಳನ್ನು ತಯಾರಿಸಲು ಯೋಜನೆ ರೂಪಿಸಲಾಗಿದೆ. ಸದ್ಧರ್ಮ ಪೀಠದ ನ್ಯಾಯಪೀಠವನ್ನು ಆಧುನಿಕ ಕಟ್ಟಡವಾಗಿ ಮಾರ್ಪಾಡು ಮಾಡಲಾಗಿದೆ. ದೇಶಾದ್ಯಂತ 2500ಕ್ಕೂ ಹೆಚ್ಚು ಅಡ್ಡಪಲ್ಲಕ್ಕಿ ಉತ್ಸವಗಳಲ್ಲಿ ಭಾಗವಹಿಸಿದ್ದು, ಇಲ್ಲಿಯವರೆಗೆ 11 ಲಕ್ಷ ಕಿಲೋಮೀಟರ್ ವಾಹನದಲ್ಲಿ ಸಂಚರಿಸಿ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿದ್ದಾರೆ. ಉಜ್ಜಯಿನಿ ಜಗದ್ಗುರು ಶ್ರೀ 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 1008 ಚನ್ನಬಸವ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳು ಹಾಗೂ ಕೇದಾರಪೀಠದ ಜಗದ್ಗುರು ಶ್ರೀ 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 ವಿಶ್ವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಗದ್ದುಗೆಗಳು ನೂತನ ಶಿಲಾಮಂಟಪವಾಗಿ ನಿರ್ಮಾಣವಾಗಲಿವೆ.
ಸದ್ಧರ್ಮ ಪೀಠದ ಸಾಕಾನೆ ಲಕ್ಷ್ಮಿಯ ಸಮಾಧಿ ಸ್ಥಳದಲ್ಲಿ ಶಿಲಾಮಂಟಪದ ಶ್ರೀ ವಿನಾಯಕ ದೇವಸ್ಥಾನ ನಿರ್ಮಾಣವಾಗಲಿದೆ. ಹೀಗೆ ಹೇಳುತ್ತಾ ಹೋದರೆ ಉಜ್ಜಯಿನಿ ಸದ್ಧರ್ಮ ಪೀಠದ ಅಭಿವೃದ್ಧಿಯ ಮಹಾಪೂರವೇ ಕಾಣುತ್ತದೆ. ಉಜ್ಜಯಿನಿ ಸದ್ಧರ್ಮ ಪೀಠದ ಈಗಿನ ಜಗದ್ಗುರು ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳು ರಂಭಾಪುರಿ ಪೀಠದ ಜಗದ್ಗುರುಗಳ 60ನೇ ಹುಟ್ಟುಹಬ್ಬ ಸಮಾರಂಭದಲ್ಲಿ ಭಾಗವಹಿಸಿರುವುದು, ಕಾಶಿಪೀಠದ ನೂತನ ಜಗದ್ಗುರುಗಳ ಪಟ್ಟಾಧಿಕಾರ ಸಮಾರಂಭದಲ್ಲಿ ಭಾಗವಹಿಸಿರುವುದು, ಕಾಶಿ ವೀರಶೈವ ವಿದ್ವತ್ ಸಂಘದ ಶತಮಾನೋತ್ಸವ ಸಮಾರಂಭದಲ್ಲಿ ಭಾಗವಹಿಸಿದ್ದು, ಕಾಶಿ ಪೀಠದಲ್ಲಿ ಶ್ರೀ ಸಿದ್ಧಾಂತ ಶಿಖಾಮಣಿ 20 ಭಾಷೆಗಳ ಆ್ಯಪ್ ಬಿಡುಗಡೆ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಜೊತೆ ಭಾಗವಹಿಸಿದ್ದು, ತೆಲಂಗಾಣ ಮುಖ್ಯಮಂತ್ರಿಯಾಗಿದ್ದ ಕೆ ಚಂದ್ರಶೇಖರರಾವ್ ಅವರು ತಮ್ಮ ನಿವಾಸಕ್ಕೆ ಉಜ್ಜಯಿನಿ ಜಗದ್ಗುರುಗಳ ಆಹ್ವಾನ ಮಾಡಿ ಸತ್ಕರಿಸಿರುವುದು.